ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಮೌಲ್ಯಯುತ ಒಂದು ನೈಜ ಕಥೆಯನ್ನು, ನೈಜ ಘಟನೆಯನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕಥೆಯನ್ನು ಪೂರ್ತಿ ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ದೇಶದ ಪ್ರಪ್ರಥಮ ರಾಷ್ಟ್ರಪತಿಗಳು ಬಾಬು ರಾಜೇಂದ್ರ ಪ್ರಸಾದ್ ಅವರು. ಮತ್ತು ನಮ್ಮ ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿಗಳ ಸಾಲಿನಲ್ಲಿ ಅವರು ಕೂಡ ನಿಲ್ತಾರೆ. ಇಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜೀವನದಲ್ಲಿ ನಡೆದಂಥ ಒಂದು ಘಟನೆಯನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಅವರ ಒಂದು ಪ್ರೌಢಶಾಲಾ ಶಿಕ್ಷಣ ನಡೀತಾ ಇರುವಂಥ ಸಂದರ್ಭದಲ್ಲಿ ಅವರು ಚಂಪಾರಣ್ಯದಲ್ಲಿ ಅವರ ಶಿಕ್ಷಣವನ್ನು ಪಡೀತಾ ಇರ್ತಾರೆ ಪ್ರೌಢಶಾಲೆಯಲ್ಲಿ. ಆ ಪ್ರೌಢಶಾಲೆಯಲ್ಲಿ ಒಬ್ಬ ಇಂಗ್ಲಿಷ್ ಶಿಕ್ಷಕರಿರ್ತಾರೆ. ಅವರು ತುಂಬ ಶಿಸ್ತಿನ ಮನುಷ್ಯರೆಂದು ಹೆಸರು ಗಳಿಸಿರ್ತಾರೆ. ಆದ್ದರಿಂದ ಅವರನ್ನು ಕಂಡ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಭಯ ಇರ್ತದೆ. ಅವರ ಮುಂದೆ ನಿಂತು ಮಾತನಾಡೋದಾಗಲಿ, ಗಲಾಟೆ ಮಾಡೋದಾಗಲಿ, ಹೊಡೆದಾಡೋದಾಗಲಿ ಯಾವುದನ್ನು ಕೂಡ ಮಕ್ಕಳು ಮಾಡ್ತಾ ಇರಲಿಲ್ಲ. ಅಷ್ಟು ಶಿಸ್ತಿನ ಸಿಪಾಯಿ ಅಂತೆ ಆ ಇಂಗ್ಲೀಷ್ ಉಪಾಧ್ಯಾಯರು ಇರ್ತಾರೆ. ಒಮ್ಮೆ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗುವಂಥ ದಿನ ಎಲ್ಲ ಮಕ್ಕಳು ಫಲಿತಾಂಶಕ್ಕಾಗಿ ಕಾತುರದಿಂದ ಕಾಯ್ತಾ ಇರ್ತಾರೆ. ಯಾರ್ಯಾರು ಪಾಸಾಗಿದ್ದಾರೆ, ಎಷ್ಟೆಷ್ಟು ಅಂಕ ತೆಗೆದಿದ್ದಾರೆ ಅಂತೇಳಿ ಅವಾಗ ಓದಿ ಹೇಳ್ತಾ ಇದ್ರು. ಅಂದರೆ ನೋಟಿಸ್ ಬೋರ್ಡಲ್ಲಿ ಹಾಕಿರಲಿಲ್ಲ, ಓದಿ ಹೇಳ್ತಾ ಇದ್ರು. ಆಗ ಒಬ್ಬೊಬ್ಬರನ್ನೇ ಓದ್ತಾ ಹೋದ್ರು, ಯಾರ್ಯಾರು ಪಾಸಾಗಿದ್ದಾರೆ. ಆ ವಿದ್ಯಾರ್ಥಿಗಳು ಸಂತೋಷದಿಂದ, ಏ ನಾನು ಪಾಸಾದೆ, ನಾನು ಜಾಸ್ತಿ ಮಾರ್ಕ್ಸ್ ತೆಗ್ದೆ, ನಾನು 80 ತೆಗ್ದೆ, 90 ತೆಗ್ದೆ ಅಂತೇಳಿ ಕೇಕೆ ಆಗ್ತಾ ಸಂತೋಷದಿಂದ ಕುಣಿದಾಡ್ತಾ ಇದ್ರು.
ಪಟ್ಟಿಯಲ್ಲಿದ್ದಂಥ, ಅಂದರೆ ಯಾರ್ಯಾರೆಲ್ಲ ಪಾಸಾಗಿದ್ರು ಆ ಪಟ್ಟಿಯಲ್ಲಿರೋ ಎಲ್ಲ ಹೆಸರುಗಳನ್ನು ಓದ್ತಾರೆ. ಓದಾದ್ಮೇಲೆ ಆ ಶಿಕ್ಷಕರು ಎದ್ದು ಹೋಗ್ತಾರೆ. ಆಗ ಅಲ್ಲಿದ್ದಂಥ ವಿದ್ಯಾರ್ಥಿಗಳೆಲ್ಲ ಖಾಲಿಯಾಗಿರ್ತಾರೆ. ಆದರೆ ನಮ್ಮ ಬಾಲಕ ರಾಜೇಂದ್ರ ಪ್ರಸಾದ್ರವರು ಹೋಗಲಿಲ್ಲ. ಅವರ ಹೆಸರು ಆ ಪಟ್ಟೀಲಿ ಇರಲಿಲ್ಲ. ಅವನಿಗೆ ಆಶ್ಚರ್ಯದ ಜೊತೆಗೆ ಅವಮಾನ ಆಗ್ಬಿಡುತ್ತೆ. ತನ್ನ ಗೆಳೆಯರ ಜೊತೆಯಲ್ಲಿ ಇರ್ತಾನೆ, ಅವನಿಗೆ ಒಂಥರ ಅವಮಾನ ಆಗುತ್ತೆ. ಅವರೆಲ್ಲ ಪಾಸ್ ಆಗಿಬಿಟ್ಟಿದ್ದಾರೆ, ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ನಂದು ಯಾಕೆ ಬರಲಿಲ್ಲ, ನಾನು ಚೆನ್ನಾಗೇ ಬರೆದಿದ್ನಲ್ಲ ಅಂಥೇಳಿ ಅವನಿಗೆ ಆಶ್ಚರ್ಯ ಆಗ್ತದೆ. ಅಂದರೆ ಅವ್ರಿಗೆ ಆಶ್ಚರ್ಯ ಆಗ್ತದೆ ನಮ್ಮ ಬಾಬು ರಾಜೇಂದ್ರ ಪ್ರಸಾದ್ರವರಿಗೆ. ಅಲ್ಲಿಂದ ತಾನು ಮಾತ್ರ ಕದಲಿಲ್ಲ. ಅವನು ಮುಖ್ಯ ಶಿಕ್ಷಕರನ್ನು ಉದ್ದೇಶಿಸಿ ಕೇಳ್ದ, ಸರ್, ನನ್ನ ಹೆಸರನ್ನ ತಾವು ಕೂಗಲೇ ಇಲ್ವಲ್ಲ, ಯಾಕೆ ಅಂಥೇಳಿ ಮುಖ್ಯೋಪಾಧ್ಯಾಯರಿಗೆ ಕೇಳ್ತಾನೆ. ಆಗ ಸಣ್ಣಗೆ ಕೋಪ ಬರುತ್ತೆ. ನೀನು ಫೇಲ್ ಆಗಿರಬೇಕು, ಫೇಲ್ ಆದ ವಿದ್ಯಾರ್ಥಿಗಳನ್ನು ಕೂಗೋದಾದರೂ ಹೇಗೆ ಎಂದರು. ಹುಡುಗ ಅವರನ್ನು ತಡೆಯುತ್ತಾ ವಿನಯದಿಂದ ಕೇಳ್ತಾನೆ, ಅದು ಖಂಡಿತ ಸಾಧ್ಯವಿಲ್ಲ ಸರ್, ನಾನು ಪ್ರಶ್ನೆ ಪತ್ರಿಕೆಯ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರವನ್ನು ಬರೆದಿದ್ದೀನಿ, ಅದರಲ್ಲೂ ಸಮರ್ಪಕವಾದ ಉತ್ತರ ಬರೆದಿದ್ದೀನಿ, ನಾನು ಫೇಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಒಮ್ಮೆ ನನ್ನ ಉತ್ತರ ಪತ್ರಿಕೆಯನ್ನು ದಯಮಾಡಿ ಪರಿಶೀಲಿಸಿ ಅಂತ ಕೇಳ್ಕೊಳ್ತಾನೆ. ಅವನ ಮಾತುಗಳಲ್ಲಿ ಆತ್ಮವಿಶ್ವಾಸ ಇತ್ತು. ಆದರೆ ಆ ಮಾತನ್ನು ಕೇಳಿ ಮುಖ್ಯ ಶಿಕ್ಷಕರಿಗೆ, ಅಂದರೆ ಆ ಒಂದು ಶಿಕ್ಷಕರಿಗೆ ತುಂಬ ಸಿಟ್ಟು ಬಂತು. ಇದು ಅವಿಧೇಯತೆಯ ಪರಮಾವಧಿ ಅಂಥೇಳಿ ಭಾವಿಸ್ತಾರೆ. ಆದ್ದರಿಂದ ಅವನ ಉದ್ದಟತನಕ್ಕಾಗಿ, ಅವನು ಮಾಡಿದಂಥ ಪ್ರಶ್ನೆಗೋಸ್ಕರ 20 ರೂಪಾಯಿ ಒಂದು ಫೈನನ್ನು ಹಾಕ್ತಾರೆ. ಅಂದರೆ ಆ ರಾಜೇಂದ್ರ ಪ್ರಸಾದ್ ಅವರಿಗೆ 20 ರೂಪಾಯಿ ಫೈನ್ ಹಾಕ್ತಾರೆ. ಅದಕ್ಕೆ ಜಗ್ಗದಂಥ ರಾಜೇಂದ್ರ ಪ್ರಸಾದ್, ನೀವು ಎಷ್ಟು ಜುಲ್ಮಾನೆ ವಿಧಿಸ್ತೀರಾ, ನಾನು ತೆರಲು ಸಿದ್ಧ, ನನಗೆ ಎಷ್ಟು ಫೀಸ್ ಕಟ್ತೀರೋ ಅಷ್ಟು ಕಟ್ಟೋದಕ್ಕೆ ನಾನು ಸಿದ್ಧ ಅಂತ ಹೇಳ್ತಾನೆ. ಒಟ್ಟಿಗೆ ನಾನು ಆ ಪಟ್ಟಿಯಲ್ಲಿ ಪಾಸಾದವ್ರ ಪಟ್ಟಿಯಲ್ಲಿ ಹೆಸರು ಇರ್ಬೇಕು ನಾನು, ನೀವು ಇನ್ನೊಮ್ಮೆ ಪರಿಶೀಲನೆ ಮಾಡಿ, ಎಷ್ಟು ದಂಡ ಬೇಕಾದರೂ ನಾನು ಕಟ್ತೀನಿ ಅಂತೇಳಿ ವಾದವನ್ನು ಮಾಡ್ತಾರೆ ನಮ್ಮ ರಾಜೇಂದ್ರ ಪ್ರಸಾದ್. ಕೇಳ್ಕೊಳ್ತಾರೆ.
ಆಗ ಶಿಕ್ಷಕರು, ನಿನಗೆ 20 ರೂಪಾಯಿ ಫೈನ್ ಸಾಲದು, ನಿಂಗೆ 100 ರೂಪಾಯಿ ಜುಲ್ಮಾನೆ ವಿಧಿಸ್ತೇನೆ, 100 ರೂಪಾಯಿ ಫೀಸ್ ಹಾಕ್ತೇನೆ ಅಂತ ಹೇಳ್ತಾರೆ. ಫೈನ್ ಹಾಕ್ತೀನಿ ಅಂತ 100 ರೂಪಾಯಿ. ಅಷ್ಟರಲ್ಲಿ ಆ ಗುಮಾಸ್ತ ಕ್ಲರ್ಕ್ ಅಲ್ಲಿಗೆ ಬರ್ತಾನೆ. ಸರ್, ಅವನ ಹೆಸರು ಯಾವುದೋ ಕಣ್ತಪ್ಪಿನಿಂದಾಗಿ ಪಟ್ಟಿಯಲ್ಲಿ ಕೈ ಬಿಟ್ಟೋಗಿದೆ. ಅವನು ತರಗತಿಯ ವಿದ್ಯಾರ್ಥಿಗಳಲ್ಲೆಲ್ಲ ಅತಿ ಹೆಚ್ಚು ಅಂಕ ಗಳಿಸಿದ್ದಾನೆ, ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ ಅಂದಾಗ ಮುಖ್ಯ ಶಿಕ್ಷಕರಿಗೆ ಕೋಪವೆಲ್ಲ ಕರಗಿ ಆ ವಿದ್ಯಾರ್ಥಿಗೆ, ಅಂದರೆ ನಮ್ಮ ರಾಜೇಂದ್ರ ಪ್ರಸಾದ್ ಅವರಿಗೆ ಹಸ್ತಲಾಘವವನ್ನು ಮಾಡ್ತಾರೆ. ಅವನನ್ನು ಶಬಾಷ್ ಅಂತ ಹೇಳ್ತಾರೆ. ನೀನು ಮುಂದೆ ಈ ದೇಶದ ಮೇಧಾವಿ ಆಗ್ತೀಯಾ ಅಂತಾರೆ. ಅಂದರೆ ಇಲ್ಲಿ ರಾಜೇಂದ್ರ ಪ್ರಸಾದರ ದಿಟ್ಟತನವನ್ನು ತೋರಿಸುತ್ತೆ. ಅವ್ರಿಗೆ ಅವ್ರ ಮೇಲೆ ನಂಬಿಕೆ ಇದೆ, ಅವರು ನಾನು ಎಲ್ಲ ಪ್ರಶ್ನೆಗಳು ಉತ್ತರ ಬರೆದಿದ್ದೀನಿ ಅಂದರೆ ನಾವು ಪರ್ಫೆಕ್ಟ್ ಇದ್ದಾಗ, ನಾವು ಪರಿಪೂರ್ಣವಾಗಿದ್ದಾಗ ನಾವು ಯಾರಿಗೂ ಹೆದರಬೇಕಾಗಿಲ್ಲ ಅನ್ನುವಂಥದ್ದು ಈ ಒಂದು ನೈಜ ಘಟನೆಯಿಂದ ತಿಳಿದು ಬರುತ್ತೆ. ಅಂದರೆ ನಂಬಿಕೆ ಇರಬೇಕು, ನಾವು ಮಾಡುವಂಥ ಕೆಲಸದಲ್ಲಿ ನಂಬಿಕೆ ಇದ್ದಾಗ ನಾವು ಏನು ಬೇಕಾದರೂ ವಾದವನ್ನು ಮಾಡ್ಬೋದು, ದಿಟ್ಟತನದಿಂದ ಅದನ್ನು ಎದುರಿಸ್ಬೋದು ಸಮಸ್ಯೆಯನ್ನು ಅನ್ನುವಂಥದ್ದು ಈ ಕಥೆಯಿಂದ ತಿಳಿದು ಬರ್ತದೆ. ಎಲ್ಲರಿಗೂ ಧನ್ಯವಾದಗಳು.